ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Durga channelಗೆ ಸ್ವಾಗತ. ನಾನಿವತ್ತು ಸುಲಭವಾಗಿ ಮನೆಯಲ್ಲಿ ಮೋತಿಚೂರ್ ಲಡ್ಡು ಮಾಡೋದನ್ನು ತೋರಿಸ್ತಿದ್ದೀನಿ. ಯಾವುದೇ ರೀತಿ ಗೊಂದಲ ಇಲ್ಲದೆ ನೀವು ಇದನ್ನು ಈಸಿಯಾಗಿ ಮನೆಯಲ್ಲೇ ಮಾಡ್ಕೋಬೋದು. ನೀವು ಅಂಗಡಿಯಿಂದ ತರೋದನ್ನು ನೀವು ಮರ್ತೋಗ್ತೀರ, ಅಷ್ಟು ಚೆನ್ನಾಗಿ ನಮ್ಮ ಮೋತಿಚೂರ್ ಲಡ್ಡು ಇಲ್ಲಿ ಬಂದಿದ್ದವು. ನಾನು ಏನೆಲ್ಲ ಸಾಮಗ್ರಿ ತೊಗೊಂಡಿದ್ದೀನಿ, ಹಾಗೆ ಹೆಂಗೆ ಮಾಡಿದೆ ಅಂತ ಹೇಳಂದ್ರೆ ನಾನು ನಿಮಗೆ ತೋರಿಸ್ತೀನಿ. ದಯವಿಟ್ಟು ಪೂರ್ತಿಯಾಗಿ ವಿಡಿಯೋ ನೋಡಿರಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬರ್ರಿ, ಹೆಂಗೆ ಮಾಡಿದೆ ಅಂತ ಹೇಳೋದು ತೋರಿಸ್ತೀನಿ. ಇಲ್ಲಿ ನೋಡಿರಿ, ನಾನು ಬೆಳಗ್ಗೆ ಕಡಲೆಬೇಳೆನ ನೆನೆ ಇಟ್ಕೊಂಡಿದ್ದೆ. ನೀವು ಬೆಳಗ್ಗೆ ಮಾಡೋದಾದ್ರೆ ಸಾಯಂಕಾಲ ನೆನೆ ಇಟ್ಕೋಕ್ರ, ನೈಟು ನೆನೆ ಇಟ್ಕೋರಿ, ಇಲ್ಲ ಸಾಯಂಕಾಲ ಮಾಡೋದಾದ್ರೆ ಬೆಳಗ್ಗೆ ನೆನೆ ಇಟ್ಕೋರಿ. ನಾನೀಗ ಸಾಯಂಕಾಲ ಮಾಡ್ತಿದ್ದೀನಿ, ಹಾಗಾಗಿ ಬೆಳಗ್ಗೆ ಒಂದು ಸ್ವಲ್ಪ ನೆನೆ ಇಟ್ಕೊಂಡಿದ್ದೆ. ಒಂದು 4ರಿಂದ 5 ತಾಸು ಕಡಲೆಬೇಳೆ ನೆಂದ್ರೆ ಸಾಕು. ಇದು ನಾನು ಪೂರ್ತಿಯಾಗಿ ನೀರನ್ನು ಬಸ್ಕೊಂಡಿನಿ. ನೀರು ಬಸ್ಕೊಂಡು ಒಂದು ಹನಿನೂ ಇದಕ್ಕೆ ನಾನು ನೀರನ್ನು ಹಾಕಿಲ್ಲ. ಹಾಕದೇನೆ ಈ ರೀತಿಯಾಗಿ ತರ್ತಿರಿಯಾಗಿ ನಾನು ರುಬ್ಕೊಳಕ್ಕೆ ಹೊಂತೀನಿ. ಅಕಸ್ಮಾತ್ ಏನಾದರೂ ಪೂರ್ತಿಯಾಗಿ ನಿಮಗೆ ಸಣ್ಣ ಆಗಲಿಲ್ಲ ಅಂದರೆ 1 ಡ್ರಾಪ್ 2 ಡ್ರಾಪ್ ಅಷ್ಟೇ ನಾವು ನೀರು ಹಾಕ್ಕೊಂಡು ನೀವು ರುಬ್ಕೋಬೇಕಾಕತಿ. ನೋಡ್ರಿ, ಈ ರೀತಿ ತರಿ ತರಿಯಾಗಿ ನಾವು ಇದನ್ನ ರುಬ್ಕೋಬೇಕಾಕತಿ. ಇಲ್ಲಿ ಒಂದು ಕಡೆ ನಾನು ಎಣ್ಣೆ ಇಟ್ಕೊಂಡಿನಿ. ಎಣ್ಣೆ ಇಟ್ಕೊಂಡು ಅದನ್ನ ಒಡೆ ರೀತಿ ನಾವು ಕೈಯಲ್ಲಿ ತಟ್ಟಿ ನಾನು ಇದನ್ನ ಎಣ್ಣೆ ಕರ್ಕೊಂಡು ಹಾಕೊತೀನಿ. ನೀವು ಬೇಕಿದ್ದರೆ ಇಲ್ಲೇ ತುಪ್ಪನೂ ನೀವು ಹಾಕ್ಕೊಂಡು ಕರ್ಕೋಬೋದು. ನಾನು ಎಣ್ಣೆ ಹಾಕಿ ಕರ್ಕೊಂಡು ಹಾಕೊತೀನಿ, ನೀವು ತುಪ್ಪನೂ ಹಾಕ್ಕೊಂಡು ಕರ್ಕೋಬೋದು. ಯಾಕಂದ್ರೆ ನಾವು ಮೋತಿಚೂರ್ ಲಡ್ಡು ಮಾಡೋದ್ರಿಂದ ತುಪ್ಪ ಹಾಕಿದ್ರಂತೂ ಇನ್ನೂ ಫ್ಲೇವರು ಚೆನ್ನಾಗಿ ಬರ್ತೈತಿ. ಬೇಕಿದ್ದರೆ ತುಪ್ಪ ಹಾಕಿ ಕರ್ಕೊಂಡವರು ತುಪ್ಪನೂ ಹಾಕಿ ಕರ್ಕೋಬೋದು. ಒಂದು 2-3 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ನೀವು ಇದನ್ನ ಈ ರೀತಿ ತಟ್ಟಿ ಕರಿಯೋದ್ರಿಂದ ನಿಮ್ಗೆ ಜಾಸ್ತಿ ತುಪ್ಪನೂ ಬೇಡ ಅನಿಸುತ್ತೆ. ಹಾಗಾಗಿ ಉಂಡೆ ಆದರೆ ಜಾಸ್ತಿ ಎಣ್ಣೆ ತುಪ್ಪ ಬೇಕಾಗುತ್ತೆ. ಇದು ತಟ್ಟಿ ನಾವು ಒಡಿ ರೀತಿ ನಾವು ತಟ್ಟಿ ಕರಿಯೋದ್ರಿಂದ ಜಾಸ್ತಿ ಎಣ್ಣೆ ಅಥವಾ ತುಪ್ಪ ಬೇಕಾಗಿಲ್ಲ. ಆಮೇಲೆ ಇದನ್ನ ಬ್ರೌನ್ ಪೂರ್ತಿಯಾಗಿ ಗೋಲ್ಡನ್ ಬ್ರೌನ್ ರೀತಿ, ಆಮೇಲೆ ಕೆಂಪು ರೀತಿ ನಾವು ಇದನ್ನ ಕರ್ಕೋಬಾರ್ದು. ಇದೇ ರೀತಿ ಯೆಲ್ಲೋ ಕಲರಾಗಿ ನಮ್ಗೆ ಇರಬೇಕು. ಈ ರೀತಿ ನಾವು ಕರ್ಕೋಬೇಕಾಕತಿ. ನೋಡ್ರಿ, ಕ್ರಿಸ್ಪಿಯಾಗಿ ಒಳಗೆಲ್ಲ ಬೆಂದಾಗಿರ್ತೈತಿ, ಚೆನ್ನಾಗಿ ಕ್ರಿಸ್ಪಿಯಾಗಿದಾವೆ, ನಿಮಗೆ ಗೊತ್ತಾಗ್ಬೋದು. ನೋಡ್ರಿ, ನಾನು ತೋರಿಸ್ತೀನಿ. ಅದನ್ನ ತಟ್ಟೆಯಲ್ಲಿ ನಾನು ಮುರಿದು ಹಾಕೊಂಡು ಸ್ವಲ್ಪ ಆರ್ಬೇಕು. ಇವು ಆರಿದ ಮೇಲೆ ನಾನು ಇದನ್ನ ಮಿಕ್ಸಿ ಮಾಡ್ಕೊತೀನಿ. ನೋಡ್ರಿ, ಪೂರ್ತಿಯಾಗಿ ಒಳಗೆಲ್ಲ ಬೆಂದಾಗಿದ್ದಾವು, ಕ್ರಿಸ್ಪಿಯಾಗಿಯೂ ಆಗಿದ್ದಾವೆ ಇವು. ಇದಕ್ಕೆ ನಾನು ಬೇರೆ ಏನನ್ನೂ ಹಾಕಿಲ್ಲ, ಬರೀ ಕಡಲೆಬೇಳೆನ ತರ್ತರಿಯಾಗಿ ರುಬ್ಬಿಕೊಂಡು ಎಣ್ಣೆಗೆ ಇವನ್ನ ಕರ್ಕೊಂಡಿನಿ. ಈಗ ನಾನು ಮಿಕ್ಸಿ ಮಾಡ್ಕೊಂಡು ಹಾಕೊತೀನಿ. ಅಂದ್ರೆ 2 ಬ್ಯಾಚ್ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊತೀನಿ. ಯಾಕಂದ್ರೆ ಅಷ್ಟು ಹಾಕಿಬಿಟ್ರೆ ಅದು ಪೂರ್ತಿಯಾಗಿ ನಮ್ಗೆ ಕರೆಕ್ಟಾಗಿರುವಂಥ ಪೌಡ್ರ್ ನಮಗಿಲ್ಲ ಸಿಗಂಗಿಲ್ಲ. ಆಮೇಲೆ ಇದನ್ನ ಯಾವ ರೀತಿ ನೀವು ಪಲ್ಸ್ ಮೋಡ್ನಾಗ ನೀವು ಇದನ್ನ ಮಿಕ್ಸಿ ಮಾಡ್ಕೋಬೇಕಾಕತಿ. ಪೂರ್ತಿಯಾಗಿ ತಿರುಗಿಸ್ಬಿಟ್ರೆ ಪೂರ್ತಿಯಾಗಿ ಸಣ್ಣ ಆಗ್ಬಿಡ್ತೈತಿ, ಪೂರ್ತಿ ಪೌಡರು ಆಗಬಾರ್ದು, ಇದು ಪೂರ್ತಿ ದಪ್ಪನೂ ಇರಬಾರ್ದು. ಆ ರೀತಿ ನಿಮ್ಮ ಕೈಯಾಗದು ರವಾ ರವಾ ರೀತಿ, ರವಾನು ಇನ್ನೂ ಭಾಳ ಸಣ್ಣದಾಗುತ್ತೆ. ಅದಕ್ಕಿಂತ ಚೂರು ಈಗ ನಾವು ಮೋತಿಚೂರು ಲಡ್ಡುಗೆ ಯಾವ ರೀತಿ ಉಂಡೆ ಇರ್ತಾವೆ ಅಷ್ಟು ಹದಕ್ಕೆ ನಮ್ಗೆ ಇದು ಪೌಡ್ರ್ ಮಾಡ್ಕೋಬೇಕಾಗತ್ತೆ. ನಾವು ಪೂರ್ತಿ ಸಣ್ಣಗೆ ಪೌಡ್ರು ಮಾಡ್ಕೋಬಾರ್ದು. ನೋಡ್ರಿ, ಈ ರೀತಿ ನಮ್ಮ ಕೈಯಾಗ ಹಿಡಿದ್ರೆ ಗೊತ್ತಾಗತ್ತದು ಉರುಟುಟಾಗಿ. ಆ ರೀತಿ ನಾವು ಇದನ್ನ ಪೌಡ್ರ್ ಮಾಡ್ಕೋಬೇಕಾಕತಿ. ಮಾಡಿಕೊಂಡು ನಾನು ನೋಡ್ರಿ, ಎರಡೂ ನಾನು ಹಾಕ್ಕೊಂಡೆ. ನೋಡ್ರಿ, ಬಟ್ಲದ ಹಾಕ್ಕೊಂಡು ಎಷ್ಟು ಉದುರುದ್ರಾಗಿ ಇದು ಕಾಣಿಸ್ತೈತಿ. ಈ ರೀತಿ ನಾವು ಇಷ್ಟು ಹದಕ್ಕೆ ನಾವು ಪೌಡ್ರನ್ನ ಮಾಡ್ಕೋಬೇಕಾಕತಿ. ಇಲ್ಲಿ ನಾನು ಒಂದು ಬಾಣಲೆಗೆ ಒಂದು ಸ್ವಲ್ಪ 1 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿನಿ. ಹಾಗೆ ಒಂದು ಸ್ವಲ್ಪ ಕಲರಿಗೋಸ್ಕರ ಒಂದು ಸ್ವಲ್ಪ ಫುಡ್ ಕಲರ್ ಇಟ್ಕೊಂಡಿನಿ. ಹಾಗೆ ಒಂದು ಸ್ವಲ್ಪ ಏಲಕ್ಕಿ ಪೌಡ್ರ್ ನಾನಿಲ್ಲಿ ರೆಡಿ ಮಾಡಿ ಇಟ್ಕೊಂಡಿನಿ. 1 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಅದಕ್ಕೆ ನಾನು ಇದೇನು ನಾ ಪೌಡ್ರ್ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ನಾನು ಇದಕ್ಕಾಗಿ ಹುರ್ಕೊಂಡು ಹಾಕೊತೀನಿ. ಇದನ್ನು ಹುರಿಯೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ನಾವೀಗ ಕರೆಕ್ಟಾಗಿ ಕರ್ಕೊಂಡು ಬಿಟ್ಟಿರ್ತೇವೆ, ಎಣ್ಣೆಯಾಗ ಕರ್ಕೊಂಡು ಮಿಕ್ಸಿ ಮಾಡ್ಕೊಂಡಿರ್ತೀವಲ್ಲ. ಆದರೂ ಈ ತುಪ್ಪದಾಗ ಹಾಕಿ ಹುರಿಯೋದ್ರಿಂದ ನಾವು ಫ್ಲೇವರು ಚೆನ್ನಾಗಿ ಬರ್ತೈತಿ ನಮ್ಗೆ. ಆಮೇಲೆ ಅಕಸ್ಮಾತ್ ಏನಾದರೂ ಒಳಗೆ ಹಸಿ ಹಸಿ ಏನಾದರೂ ಇತ್ತು ಅಂದರೆ ಇದು ನಾವು ಹುರಿಯೋದ್ರಿಂದ ಪೂರ್ತಿಯಾಗಿ ಅದು ಘಮ ಘಮನೂ ಬರ್ತೈತಿ, ಆಮೇಲೆ ಚೆನ್ನಾಗಿದು ಹುರಿದೂ ಹುರಿತೈತಿ. ಇದು ಹಸಿಯಾಗಿ ಅಂತೂ ಉಳಿಯಂಗಿಲ್ಲ, ಯಾಕಂದ್ರೆ ನಾವು ಉಂಡೆ ಮಾಡಿದರೆ ಏನಾದರೂ ಒಳಗೆ ಹಸಿ ಸಿಗ್ಬೋದು ನಮಗೆ. ಆದರೆ ನಾವು ಚಪ್ಪಟೆಯಾಗಿದ್ದ ಉಂಡೆ ಇದು ವಡಿ ಮಾಡಿ ನಾವು ಕರೆದಿರ್ತೀವಲ್ಲ, ಹಾಗಾಗಿ ಇದು ನಮ್ಗೆ ಹಸಿಯಾಗಿ ಸಿಗಂಗಿಲ್ಲ. ಒಂದು ಸ್ವಲ್ಪ ಹುರಿದ್ರೆ ಚೆನ್ನಾಗಿರ್ತದೆ ಅಂತ ಹುರಿಯಾಕೊಂತೀನಿ ಅಷ್ಟೆ. ಈ ಕಡೆ ನಾನು ಪಾಕ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊಳಕೊಂತೀನಿ. ನಾನು ಇದೇ ಲೋಟದಲ್ಲಿ ಒಂದು ಲೋಟದಷ್ಟು ಕಡಲೆಬೇಳೆ ತೊಗೊಂಡಿದ್ದೆ. ಅದೇ ಲೋಟದಿಂದ ಒಂದು ಲೋಟದಷ್ಟು ನಾನಿಲ್ಲಿ ಸಕ್ಕರೆ ತೊಗೊಂಡಿನಿ. ಸಕ್ಕರೆಗೆ ಅರ್ಧ ಲೋಟದಷ್ಟು ನೀರನ್ನು ಹಾಕ್ಕೊಂಡಿನಿ. ಅಂದ್ರೆ ಪಾಕ ರೆಡಿ ಆಗಕ್ಕೆ ಪಾಕ ಮಾಡ್ಕೊಂಡು ಹಾಕೊತೀನಿ. ಇದು ಪಾಕ ನಮಗೇನು ಜಾಸ್ತಿ ಇದು ಎಳೆ ಪಾಕ ಆ ರೀತಿ ಏನೂ ಬರೋ ಹಾಗಿಲ್ಲ. ನಾವು ಪಾಕ ಮಾಡೋದನ್ನ ತೋರಿಸ್ತೀನಿ. ಈ ಕಡೆ ನೋಡ್ರಿ, ತುಪ್ಪ ಹಾಕಿ ನಾನು ಹುರ್ಕೊಳಕೊಂತಿಲ್ಲ. ಇದೊಂಥರ ಅಳ್ಳಿ ಬಂದಂಗೆ ಆಗತ್ತೆ, ನಾವು ಹುರ್ದಂಗೆ ಅಳ್ಳಿ ಬಂದಂಗೆ ಆಕತಿ, ಆಮೇಲೆ ಉದುರು ಉದುರಾಗತ್ತೆ, ಚೆನ್ನಾಗಿ ಆಕೈತಿ. ಆಮೇಲೆ ಘಮ ಬರೋವರೆಗೂ ನಾವು ಇವನ್ನ ಹುರ್ಕೋಬೇಕಾಕತಿ. ತೀರಾ ಕೆಂಪಗಾಗೂ ಹುರ್ಕೋಬಾರ್ದು. ಈ ಗೋಲ್ಡನ್ ಬ್ರೌನ್ ರೀತಿ ಅಂತಾರಲ್ಲ ಆ ರೀತಿನೂ ನೀವು ಬ್ರೌನ್ ಕಲರ್ ಆ ರೀತಿನೂ ನೀವು ಹುರ್ಕೋಬಾರ್ದು. ಇದು ಒಂಥರ ಈಗಲೇ ಗೋಲ್ಡನ್ ಕಲರ್ ಕಾಣುವಂತೈತಿ, ಚೆನ್ನಾಗಿ ಕಲರ್ ಬರ್ತೈತಿ. ಆಮೇಲೆ ನಾವು ಹುರಿದು ಹುರಿದಂಗೆ ಇದು ಕಲರು ಚೆನ್ನಾಗಿ ಬರ್ತೈತಿ. ಅದಕ್ಕೋಸ್ಕರ ಒಂದು ಸ್ವಲ್ಪ ಹುರ್ಕೊಂಡ್ರೆ ಚೆನ್ನಾಗಿ ಅನಿಸ್ತೈತೆ ಅಂತ ಹುರ್ಕೊಳಕೊಂತೀನಿ. ಇಲ್ಲಿ ನಾನು ಸಕ್ಕರೆ ಪಾಕನ ರೆಡಿ ಮಾಡ್ಕೊಳಕೊಂತೀನಿ. ಆಮೇಲೆ ಇದು ಫಸ್ಟ್ ಟೈಮ್ ಅಲ್ಲ ಫ್ರೆಂಡ್ಸ್ ನಾನು ಮಾಡ್ತಿರೋದು, ಒಂದು 2-3 ಸರ್ತಿ ಮಾಡಿದ್ದೀನಿ, ಭಾಳನೇ ಭಾಳ ಚೆನ್ನಾಗಿ ಬಂದವು. ಅದಕ್ಕೋಸ್ಕರ ಈ ವಿಡಿಯೋಕ್ಕೆ ನಾನು ಹಾಕ್ತಿದ್ದೀನಿ. ಇಲ್ಲಿ ನೋಡ್ರಿ, ಈ ರೀತಿ ಪಾಕ ಬರ್ಬೇಕು ನಮಗೆ. ಇದು ಪೂರ್ತಿಯಾಗಿ ಎಳೆ ಪಾಕನೂ ಬರಬಾರ್ದು, ಏನಿಲ್ಲ, ಅಂಟು ಪಾಕ ಬಂದರೆ ನಮಗೆ ಸಾಕು. ನಾನಿಲ್ಲಿ ಗ್ಯಾಸ್ ಆಫ್ ಮಾಡ್ಕೊಂಡಿನಿ. ಗ್ಯಾಸ್ ಆಫ್ ಮಾಡಿಕೊಂಡು ಒಂದು 2-3 ಡ್ರಾಪ್ ಅಷ್ಟು ನಾನಿಲ್ಲಿ ಲಿಂಬೆ ರಸನ ಹಾಕ್ಕೊಂಡಿನಿ. ಹಾಕ್ಕೊಂಡು ಫುಡ್ ಕಲರನ್ನು ಹಾಕ್ಕೊಂಡು ನಾನಿಲ್ಲಿ ನಿಮ್ಗೆ ಆರೆಂಜ್ ಕಲರ್ ಇದ್ದರೆ ಆರೆಂಜ್ ಕಲರ್ ಹಾಕೋರಿ. ಇದು ಪೂರ್ತಿಯಾಗಿ ಆರೆಂಜ್ ಕಲರ್ ನಾ ಜಾಸ್ತಿ ಹಾಕ್ಕೊಳಕ್ಕೆ ಹೋಗಿರ್ಲಿಲ್ಲ, ಹಾಗಾಗಿ ಯೆಲ್ಲೋ ಕಲರ್ ಕಾಣುವಂಥ ಉಂಡೆ. ನನಗೆ ಪೌಡ್ರ್ ಇದು ಫುಡ್ ಕಲರ್ ಹಾಕೋಕೆ ಇಷ್ಟ ಆಗಂಗಿಲ್ಲ. ಆದ್ರೆ ಮೋತಿಚೂರ್ ಲಡ್ಡುಗೂ ಕಲರ್ ಹಾಕೇ ಮಾಡಿರ್ತಾರೆ, ಭಾಳ ಚೆನ್ನಾಗಿ ಕಾಣಿಸ್ತಿರ್ತಾವೆ. ಅದಕ್ಕೋಸ್ಕರ ನಾವು ಸ್ವಲ್ಪನೇ ಸ್ವಲ್ಪ ಕಲರ್ ಹಾಕ್ಕೊಂಡಿನಿ. ನೀವು ಬೇಕಿದ್ರೆ ಜಾಸ್ತಿ ಕಡಿಮೆ ಮಾಡ್ಕೋಬೋದು. ಕಲರ್ ಹಾಕದೇನೋ ನೀವು ಈ ಉಂಡಿನ ಮಾಡ್ಕೋಬೋದು. ಯಾಕಂದ್ರೆ ಮನ್ಯಾಗ ಮಾಡ್ಕೊತಿರ್ತೀವಲ್ಲ, ಫುಡ್ ಕಲರ್ ಅವಶ್ಯಕತೆ ಇಲ್ಲ ಅನಿಸ್ತೈತಿ. ಆದ್ರೆ ಕಲರ್ಗೋಸ್ಕರ ಸ್ವಲ್ಪ ನಾನಿಲ್ಲಿ ಕಲರನ್ನು ಹಾಕ್ಕೊಂಡಿನಿ. ಹಾಕ್ಕೊಂಡು ಇನ್ನೂ ಸ್ವಲ್ಪ ಇದನ್ನ ಏಲಕ್ಕಿ ಪೌಡ್ರ್ ಹಾಕಿ ಒಂದು 2 ನಿಮಿಷ ಬಿಸಿ ಒಳಗೆ ನಾನು ಇದನ್ನ ಬಿಸಿ ಮಾಡಿ ಮುಚ್ಚಿಟ್ಟಿದ್ದೆ. ಒಂದು 20 ನಿಮಿಷ ಇದನ್ನ ಮುಚ್ಚಿಟ್ಕೊಂಡಿನಿ ನಾನು. ಯಾಕೆ ಮುಚ್ಚಿಟ್ಟಿದ್ದೆ ಅಂದರೆ ಇದು ಅಳ್ಳಿ ಬರ್ತೈತಿ. ನಾವು ಈಗ ಕಡಲೆದು ಎಲ್ಲ ಹುರಿದಿಟ್ಕೊಂಡಿರ್ತಿದ್ದು, ಕರ್ದಿದ್ದು ಎಲ್ಲ ಹುರಿದಿದ್ದೆಲ್ಲ ಇರ್ತೈತಿ, ಇದು ಅರಳ್ತೈತಿ, ಉಂಡೆ ಮಾಡೋಕೆ ಚೆನ್ನಾಗಿ ಆಕತಿ. ಈಗ ನಾವು ರವೆ ಉಂಡೆ ಮಾಡಬೇಕಾದ್ರೆ ನಾವು ಅಷ್ಟೇ ಮುಚ್ಚಿಡ್ತೇವಲ್ಲ ಪಾಕ ಹಾಕಿ, ಹಾಗಾಗಿ ಅದೇ ರೀತಿ ನಾನಿಲ್ಲಿ ಒಂದು ಸ್ವಲ್ಪ ಮುಚ್ಚಿಟ್ಕೊಂಡೆ. ನೋಡ್ರಿ ಎಷ್ಟು ಚೆನ್ನಾಗಿ ನಮ್ಮ ಹದವಾಗಿ ನಮ್ಮ ಉಂಡೆ ಇದು ಮಿಶ್ರಣ ರೆಡಿ ಆಗೈತಿ. ನಾನು ಇದಕ್ಕೆ ಸ್ವಲ್ಪ ಪಿಸ್ತಾನ ಸಣ್ಣದಾಗಿ ಕಟ್ ಮಾಡಿಕೊಂಡು ಪಿಸ್ತಾ ಹಾಕ್ಕೊಂಡಿನಿ. ನೀವು ಬೇಕಿದ್ರೆ ಗೋಡಂಬಿ, ಪಿಸ್ತಾ, ನಿಮ್ಗೆ ಯಾವ್ದು ಬೇಕೋ ಡ್ರೈ ಫ್ರೂಟ್ಸ್ ಅದನ್ನ ನೀವು ಸಣ್ಣದಾಗಿ ಕಟ್ ಮಾಡಿಕೊಂಡು ಇಲ್ಲಿ ಹಾಕ್ಕೋಬೋದು. ನೋಡ್ರಿ, ನಾನು ಕೈಯಾಗ ಉಂಡೆ ಮಾಡಾಕೊಂತೀನಿ. ಎಷ್ಟು ಚೆನ್ನಾಗಿ ಬರ್ತಾವಂದ್ರೆ ಉಂಡೆ ಅಷ್ಟೇ ಜ್ಯೂಸಿಯಾಗಿ ಹೋದಾವು, ಆಮೇಲೆ ಅಷ್ಟೇ ಟೇಸ್ಟಿಯಾಗಿ ಬಂದಾವು. ಒಂದು ಸರ್ತಿ ಈ ಲಡ್ಡುನ ನೀವು ಮನ್ಯಾಗ ಟ್ರೈ ಮಾಡಿ ನೋಡಿರಿ ಫ್ರೆಂಡ್ಸ್. ನೀವು ಮನೆ ಅಂಗಡಿಯಿಂದ ತರೋದನ್ನು ಮರ್ತು ಹೋಗ್ತೀರ, ಅಷ್ಟು ಚೆನ್ನಾಗಿ ನಮ್ಮ ಈ ಮೋತಿಚೂರ್ ಲಡ್ಡು ರೆಡಿಯಾಗಿದ್ದಾವು.
ಅಷ್ಟು ಸಾಫ್ಟು ಆಗಿದಾವು, ಹಾಗೆ ಜ್ಯೂಸಿನೂ ಆಗಿದಾವು, ಬಾಯಾಗೂ ಅಷ್ಟು ಟೇಸ್ಟ್ ಆಗ್ಯಾವು. ಈಗ ಒಂದು ಸ್ವಲ್ಪ ಕೈಯಾಗ ನಾನು ತುಪ್ಪ ಹಚ್ಕೊಂಡು ಹಚ್ಕೊಂಡು ಉಂಡಿನ ರೆಡಿ ಮಾಡ್ಕೊಂಡಿನಿ. ನಿಮಗೆ ಈ ಉಂಡಿ ರೆಸಿಪಿ ಇಷ್ಟ ಆಗೈತೆ ಅಂತ ತಿಳ್ಕೊಂಡಿದ್ದೀನಿ. ದಯವಿಟ್ಟು ಇಷ್ಟ ಆದರೆ ನೋಡ್ರಿ, ನಮ್ಮ ರುಚಿಕರವಾದಂಥ ಮೋತಿಚೂರ್ ಲಡ್ಡು ರೆಡಿಯಾಗಿದ್ದಾವೆ ಇಲ್ಲೇ. ಈ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅಂತ ಅಂದ್ಕೊಂಡಿದ್ದೀನಿ. ರೆಸಿಪಿ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇನ್ನು ಒಳ್ಳೊಳ್ಳೆ ವಿಡಿಯೋಗಳನ್ನ ನಾನು ತರೋದಕ್ಕೆ ಪ್ರೋತ್ಸಾಹ ಸಿಗುತ್ತೆ. ಮತ್ತು ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ನಾನು ಬರ್ತೀನಿ. ಬಾಯ್ ಫ್ರೆಂಡ್ಸ್, ಬಾಯ್.